ಹಾಯ್ ಫ್ರೆಂಡ್, ಮಾಜಿ ಸಚಿವ, ಮಾಜಿ ಶಾಸಕ ವಿಧಿವಶರಾಗಿದ್ದಾರೆ. ಎಚ್.ವಿ. ಮೇಟಿರವರ ಜೀವನ ಕತೆ ಏನು? ಸಿದ್ದರಾಮಯ್ಯರವರಿಗೆ ಆಪ್ತರಾಗಿದ್ದು ಹೇಗೆ? ಹೆಂಡತಿ ಮಕ್ಕಳು ಯಾರು? ಅಶ್ಲೀಲ ಕೇಸ್ ಏನಾಯ್ತು? ಆಸ್ಪತ್ರೆ ನರ್ಸ್ ಜಯಲಕ್ಷ್ಮಿ ಈಗ ಎಲ್ಲಿದ್ದಾರೆ ಗೊತ್ತಾ? ಎಲ್ಲವನ್ನೂ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳುತ್ತೇನೆ. ಅದಕ್ಕೆ ಮೊದಲು ನೀವು ನಮ್ಮ ಚಾನಲಿಗೆ ಬಸವರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಬಲಿಸಿ ಹಾಗೂ ಫೋಕಸ್ ನ್ಯೂಸ್ಗೆ ಸಪೋರ್ಟ್ ಮಾಡಿ. 1946 ಅಕ್ಟೋಬರ್ 16ರಂದು ಎಚ್.ವೈ. ಮೇಟಿರವರು ಜನಿಸಿದರು. ಬಾಗಲಕೋಟೆ ತಾಲೂಕಿನ ಹುನಗುಂದ ಇವರ ಹುಟ್ಟೂರು. ತಂದೆ ಯಮನಪ್ಪ ಇವರದು ಕುರೂಪ ಜನಾಂಗಕ್ಕೆ ಸೇರಿದ ರೈತಾಪಿ ಕುಟುಂಬ. 8ನೇ ಕ್ಲಾಸಿನವರೆಗೆ ವಿದ್ಯಾಭ್ಯಾಸ, ವಿದ್ಯೆ ತಲೆಗೆತ್ತಲಿಲ್ಲ. ಆದ್ದರಿಂದ ರಾಜಕೀಯಕ್ಕೆ ಎಂಟ್ರಿ. ಕೆರೂರಿನಲ್ಲಿ ಸದಸ್ಯ ಹಾಗೂ ಅಧ್ಯಕ್ಷ ಕೆಲಸ ಮಾಡಿ ನಂತರ ಪಿಎಲ್ಡಿ ಬ್ಯಾಂಕಿನ ನಿರ್ದೇಶಕರಾಗಿ ಹಾಗೂ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಜನತಾದಳದಲ್ಲಿ ಗುರುತಿಸಿಕೊಂಡು 1989ರಲ್ಲಿ ಮೊದಲ ಬಾರಿಗೆ ಶಾಸಕ ಮತ್ತು 1994ರಲ್ಲಿ ಮತ್ತೆ ಆಯ್ಕೆ. ಜನತಾದಳ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದು ದೇವೇಗೌಡರು ಸಿಎಂ ಆಗಿದ್ದರು. ಸಿದ್ದರಾಮಯ್ಯರವರಿಗೆ ತುಂಬಾ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದರು. ಸಿದ್ದರಾಮಯ್ಯಗೋಸ್ಕರ ಬಾಗಲಕೋಟೆ ಕ್ಷೇತ್ರವನ್ನು ತ್ಯಾಗ ಮಾಡಲು ರೆಡಿಯಾಗಿದ್ದರು. ಸಿದ್ದರಾಮಯ್ಯ ಜೊತೆ ಜನತಾದಳ ತ್ಯಜಿಸಿ ಕಾಂಗ್ರೆಸ್ ಪಕ್ಷಕ್ಕೂ ಸೇರಿದರು. 2008ರಲ್ಲಿ ಬಾಗಲಕೋಟೆಯ ಕ್ಷೇತ್ರದಿಂದ ಕಾಂಗ್ರೆಸ್ಸಿನಲ್ಲಿ ಕಣಕ್ಕಿಳಿದು ಗೆದ್ದು ಸಿದ್ದರಾಮಯ್ಯ ಸಂಪುಟದಲ್ಲಿ ಅಬಕಾರಿ ಸಚಿವರಾಗಿ ಅಧಿಕಾರ ವಹಿಸಿಕೊಂಡರು. 2016ರಲ್ಲಿ ನರ್ಸ್ ಜಯಲಕ್ಷ್ಮಿ ಎಂದಿನ ರಾಸಲೀಲೆ ವಿಡಿಯೋ ವೈರಲ್ ಆಗಿ ಸಚಿವ ಸ್ಥಾನಕ್ಕೂ ರಾಜೀನಾಮೆ ನೀಡಿದರು. 2018ರ ವಿಧಾನಸಭಾ ಚುನಾವಣೆಯಲ್ಲಿ ರಾಸಲೀಲೆ ಪ್ರಕರಣದಿಂದ ಸೋಲಾಯಿತು. ಮತ್ತೆ ಮುಂದಿನ ಚುನಾವಣೆ 2023ರಲ್ಲಿ ಪುನರ್ ಆಯ್ಕೆಯಾಗಿದ್ದಾರೆ. ಆದರೆ 80ನೇ ವಯಸ್ಸಿನಲ್ಲಿ ವಿಧಿವಶರಾಗಿದ್ದಾರೆ. ಉತ್ತರ ಕರ್ನಾಟಕದ ಕುರುಬ ಸಮುದಾಯದ ಪ್ರಭಾವಿ ರಾಜಕೀಯ ನಾಯಕರಾಗಿ ಗುರುತಿಸಿಕೊಂಡಿದ್ದರು. ತಮ್ಮ ಸ್ವಗೃಹಣದಲ್ಲಿ ಸರ್ಕಾರಿ ಶಾಲೆ, ಕಾಲೇಜು ನಿರ್ಮಿಸಿದರು. ಮೇಟಿರವರು ನಮ್ಮ ಮಧ್ಯ ಇಲ್ಲ, ಬರೀ ನೆನಪು.